ನಮಸ್ಕಾರ ಎಲ್ರಿಗೂ ಕೂಡ, welcome to your my channel ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸಂಕ್ರಾಂತಿ ಹಬ್ಬಕ್ಕಾಗಿ ಸ್ಪೆಷಲಿ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಏನಂದರೆ ಸಂಕ್ರಾಂತಿ ಹಬ್ಬ ಏನು ಊಟ ಮಾಡಿ ಬಂತು, ಏನು ಉಂಡು ಬಂತು ಅಂತ ಕೇಳ್ತೀವಿ. ಆವಾಗ ನಾವು ಇವತ್ತಿನ ಸಂಕ್ರಾಂತಿ ಹಬ್ಬಕ್ಕೆ ಶಾವಿಗೆ ಪಾಯಸ ಊಟ ಮಾಡಿ ಬಂದಿರೋದಂತ, ಅದಕ್ಕಾಗಿ ನಾನು ಇವತ್ತು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಶಾವಿಗೆ ಪಾಯಸ ಮಾಡಬೇಕಂದ್ರೆ ನಾವು ಫಸ್ಟಿಗೆ ಈ ರೀತಿ ಬಾಣಲಿ ಬಿಸಿಗೆ ಇಟ್ಕೊಂಡು ಅದರಲ್ಲಿ ನಾನು ಇವಾಗ ಒಂದು ಬಟ್ಲಷ್ಟು ಶಾವಿಗೆ ಹಾಕಿದ್ದೀನಿ. ಮನೇಲಿ ಮಾಡಿರೋಂಥ ಶಾವಿಗೆ ನೋಡಿ, ರವೆ ಶಾವಿಗೆ. ಶಾವಿಗೆ ಹಾಕಿ ಅದರ ಜೊತೆಗೆ ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ತಾ ಇರುವಾಗ ಒಂದು ಅರ್ಧದಷ್ಟು ಫ್ರೈ ಆದಮೇಲೆ ನಾನು ಅದಕ್ಕೆ ಗೋಡಂಬಿ ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ನೀವೇನೆಲ್ಲ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತೀರಾ ನಿಮ್ಮ ಇಷ್ಟದ ಪ್ರಕಾರ ನೀವು ಹಾಕೋಬೋದು ಸ್ನೇಹಿತರೆ. ಇವಾಗ ನೋಡಿ ಚೆನ್ನಾಗಿ ಹಾಗೆ ಸಣ್ಣ ಉರಿ ಮೇಲೆ ಇಟ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ನಾವು ಶಾವಿಗೆ ಹುರಿತಾನೇ ಇರಬೇಕು. ಇಷ್ಟು ಚೆನ್ನಾಗಿ ಹುರಿತೀವಲ್ವ, ಅದೇ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಶಾವಿಗೆಗೆ. ಇವಾಗ ಅದಕ್ಕೆ ನಾನು ಸ್ವಲ್ಪ ಕಿಸ್ಮಿಸ್ ಕೂಡ ಹಾಕ್ತಾಯಿದ್ದೀನಿ ನೋಡಿ, ಅದು ಕೂಡ ಹಾಕಿ ಹಾಗೆ ಹುರಿತಾ ಇರಬೇಕು. ಮತ್ತು ಅದ್ರ ಜೊತೆಗೆ ಚೆನ್ನಾಗಿ ಅದು ಕೂಡ ಉಬ್ಬಿ ಬರುತ್ತೆ. ನಮ್ಮ ಕಡೆ ನೋಡಿ ನಾವು ಯಾವುದೇ ಸಂಕ್ರಾಂತಿ ಹಬ್ಬಕ್ಕೆ ಏನಾದರೂ ಕೂಡ ಮಾಡೋರಿದ್ದರೆ ನಾವು ಫಸ್ಟಿಗೆ ನೋಡಿ ಈ ಕಡೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಏನಂದರೆ ಸಂಕ್ರಾಂತಿ ಹಬ್ಬಕ್ಕೆ ಏನು ಊಟ ಮಾಡಿ ಬಂತಂತ ನಾವು ಕೇಳ್ತೀವಲ್ವ, ಅದೇ ರೆಸಿಪಿ ಫಸ್ಟ್ ಮಾಡ್ತೀವಿ ನೋಡಿ. ಹಬ್ಬದ ಸ್ಟಾರ್ಟ್ ಯಾವಾಗಂದರೆ ಇದರಿಂದನೇ ಸ್ಟಾರ್ಟ್ ಆಗುತ್ತೆ. ಇವಾಗ ನೋಡಿ ಚೆನ್ನಾಗಿ ಶಾವಿಗೆ ಹುರ್ಕೊಂಡು ತೊಗೊಂಡಿದ್ದೀನಿ. ಈ ರೀತಿ ಎಷ್ಟು ಚೆನ್ನಾಗಿ ಹುರಿತೀವಲ್ವ, ಮತ್ತು ತುಪ್ಪ ಎಲ್ಲ ಸೈಡಿಗೆ ಬಿಟ್ಕೊಳ್ತಾ ಬರುತ್ತೆ ಸ್ನೇಹಿತರೆ. ನಾನು ಇವಾಗ ಕೆಂಪಗೆ ಹುರ್ಕೊಂಡು ತೊಗೊಂಡಿದ್ದೀನಿ. ಇಷ್ಟಾದಮೇಲೆ ನಾವು ಏನು ಮಾಡಬೇಕಂದ್ರೆ ಅದಕ್ಕೆ ಬಿಸಿ ಬಿಸಿ ಕಾಸಿರುವಂಥ ಹಾಲು ಅದಕ್ಕೆ ಹಾಕೋಬೇಕು. ಇವಾಗ ನೋಡಿ ನೋಡ್ಕೊಂಡು ಹಾಕೊಳ್ಳಿ, ನಿಮಗೆ ತೆಳು ಇಷ್ಟನಾ ಗಟ್ಟಿ ಇಷ್ಟನಾ ಅಂತ ನಿಮ್ಮ ಪ್ರಕಾರವಾಗಿ ಹಾಕೋಬೋದು. ಇವಾಗ ನಾವು ಹಾಲು ಹಾಕಿದ್ದೀವಿ. ಹಾಲು ಹಾಕಿ ಚೆನ್ನಾಗಿ ಮತ್ತೊಂದು ಸರ್ತಿ ಇದು ಮಿಶ್ರಣ ಎಲ್ಲ ಕೂಡ ಕಲಿಸ್ಕೊಂಡು ತೊಗೋಬೇಕು. ಈ ರೀತಿ ಕಲಿಸ್ಕೊಂಡಾದ್ಮೇಲೆ ನಾವು ಅದಕ್ಕೆ ಈಗೇನು ಹಾಕ್ತೀನಿ ಅಂದರೆ ನಮಗೆ ರುಚಿಗೆ ಬೇಕಾದಷ್ಟು ನಾವು ಈಗ ಅದಕ್ಕೆ ಸಕ್ಕರೆ ಆ್ಯಡ್ ಮಾಡೋಣ. ಸ್ವಲ್ಪನೇ ಒಂದು 2 ನಿಮಿಷ ಕುದೀಲಿ. ಅದರಲ್ಲಿ ಕುದ್ದ ಮೇಲೆ ನಾವು ಸಕ್ಕರೆ ಹಾಕ್ತೀವಲ್ಲ, ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಇವಾಗ ನಾನು ಸಕ್ಕರೆ ಹಾಕ್ಕೊಳ್ತೀನಿ. ನಿಮಗೆ ಬಾಯಿ ರುಚಿ ಎಷ್ಟು ಬೇಕು ಸಕ್ಕರೆ ಅಷ್ಟು ಹಾಕ್ಕೋಬೋದು. ನಾನು ಇವಾಗ ಅದಕ್ಕೆ 3 ಚಮಚದಷ್ಟು ಸಕ್ಕರೆ ಹಾಕಿದ್ದೀನಿ. ಅದು ಕೂಡ ದೊಡ್ಡ ಚಮಚದಿಂದ ಹಾಕಿರುವಂಥ ಸಕ್ಕರೆ. ಇವಾಗ ನೋಡಿ ಸಕ್ಕರೆ ಹಾಕಿ ಚೆನ್ನಾಗಿ ಕಲಿಸ್ತಾನೇ ಇರಬೇಕು. ಶಾವಿಗೆ ಪಾಯಸ ಏನಂದರೆ ಒಬ್ರೊಬ್ರಿಗೆ ಗಟ್ಟಿ ಇಷ್ಟ, ಒಬ್ರೊಬ್ರಿಗೆ ತೆಳುವಾಗಿ ಇಷ್ಟ. ನಮ್ಮ ಮನೇಲಿ ಮಾತ್ರ ನಾವು ಈ ರೀತಿ ಮಾಡೋದಂದರೆ ಇದೇ ಥರವಾಗಿ ಇಷ್ಟಪಡ್ತಾರೆ. ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ಹಾಲು ಹಾಕಿದ್ದೀನಿ. ಎಲ್ಲನೂ ಕೂಡ ಹಾಲು ಅಬ್ಸರ್ವ್ ಮಾಡ್ಕೊಳ್ತದು. ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಸಕ್ಕರೆ ಹಾಕಿದ್ದೀವಲ್ವ, ಅದಕ್ಕಾಗಿ ಇನ್ನೊಂದು ಸ್ವಲ್ಪ ಹಾಲು ಹಾಕಿದ್ದೀನಿ. ಇವಾಗ ಏನು ಮಾಡ್ತೀನಿ, ಸ್ವಲ್ಪ ಏಲಕ್ಕಿ ಪೌಡ್ರು ಕೂಡ ಅದಕ್ಕೆ ಹಾಕ್ಕೊಳ್ತೀನಿ. ನಾನು ಸ್ವಲ್ಪ ಏಲಕ್ಕಿ ಚೆನ್ನಾಗಿ ಮಿಕ್ಸಿಯಲ್ಲಿ ಪೌಡ್ರ್ ಸಕ್ಕರೆ ಮಾಡಿ ಹಾಕಿದ್ದೀನಿ. ಅದು ಕರೆಕ್ಟಾಗಿ ಈ ಥರ ಹಾಕ್ಕೊಂಡ್ರೆ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ. ಇವಾಗ ನೋಡಿ ಚೆನ್ನಾಗಿ ಟೇಸ್ಟಿಯಾಗಿರುವಂಥ ಶಾವಿಗೆ ಪಾಯಸ ರೆಡಿ ಆಯಿತು ಸ್ನೇಹಿತರೆ. ರುಚಿ ರುಚಿಯಾಗಿ ನಮ್ಮ ಮನೆಯಲ್ಲಿ ನಾವು ಇವತ್ತು ಶಾವಿಗೆ ಪಾಯಸ ಮಾಡಿದ್ದೀವಿ. ಸಂಕ್ರಾಂತಿ ಹಬ್ಬದ ಸ್ಪೆಷಲಿ ಶಾವಿಗೆ ಪಾಯಸ. ನೀವು ಕೂಡ ಊಟ ಮಾಡೋದಕ್ಕೆ ನಮ್ಮ ಮನೆಗೆ ಬಂದುಬಿಡಿ ಸ್ನೇಹಿತರೆ. ಇವತ್ತಿನ ಶಾವಿಗೆ ಪಾಯಸ ನಿಮಗೂ ಕೂಡ ಇಷ್ಟ ಆದರೆ ನಿಮ್ಮ ಮನೆಯಲ್ಲೂ ಕೂಡ ಟ್ರೈ ಮಾಡಿ ನೋಡಿ. ಸಂಕ್ರಾಂತಿ ಹಬ್ಬಕ್ಕೆ ರುಚಿ ರುಚಿಯಾಗಿ ಶಾವಿಗೆ ಪಾಯಸ ಮಾಡು ತಿಂದು ನೋಡಿರಿ ಸ್ನೇಹಿತರೆ ಅಂತ ನಾನು ಕೇಳ್ಕೊಳ್ತೀನಿ.
ಇವಾಗ ನೋಡ್ತಾ ಇರ್ಬೋದು, ಒಂದು ಸರ್ವಿಂಗ್ ಬೌಲಲ್ಲಿ ತೆಗಿತಾ ಇದ್ದೀನಿ ಶಾವಿಗೆ ಪಾಯಸ. ಈ ರೀತಿ ಮಾಡಿ ನಾವು ಫಸ್ಟಿಗೆ ದೇವರಿಗೆ ನೈವೇದ್ಯ ಹಿಡಿತೀವಿ, ಆಮೇಲೆ ಮನೆಯ ಮಂದಿಗೂ ಕೂಡ ತಿನ್ನೋದಕ್ಕೆ ಕೊಡ್ತೀವಿ ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.